ಬೆಂಗಳೂರಲ್ಲೇ ಇರೋ Shri Kshetra Honnava Mantralaya mandira. ರಾಯರ ಭಕ್ತ ಸಾಗರನ ನೋಡಿ, ಪ್ರತಿ ಉಸಿರಲ್ಲೂ ರಾಯರಿದ್ದಾರೆ. ನಮ್ಮ ರಾಯರನ್ನ ಹತ್ತಿರದಿಂದ ತೋರಿಸ್ತೀನಿ, ನೋಡಿ ಕಣ್ತುಂಬ್ಕಳಿ. ಇಲ್ಲಿ ಇಷ್ಟೊಂದು ತೆಂಗಿನಕಾಯಿನ ಯಾಕೆ ಕಟ್ಟಿದಾರಪ್ಪ ಅಂದ್ರೆ, ನೀವು ಹೊನ್ನವ ಮಂತ್ರಾಲಯಕ್ಕೆ ಬಂದ ಮೇಲೆ ಎಷ್ಟು ವಾರಗಳ ಕಾಲ ಪೂಜೆ ಮಾಡ್ಬೇಕಪ್ಪ ಅಂದ್ರೆ, ಅಂಟಮಾಸ್ ನಮಸ್ಕಾರ, ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ನೆಲ್ಲ ಬೆಂಗಳೂರಲ್ಲೇ ಇರೋ Shri Kshetra Honnava Mantralaya ಕರ್ಕೊಂಬಂದಿದ್ದೀನಿ. ನಾನು ರಾಯರ ಪರಮ ಭಕ್ತ. ನಾನು ರಾಯರನ್ನ ನಂಬಕ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ರಾಯರು ಹಲವಾರು ಪವಾಡಗಳನ್ನ ಮಾಡಿದ್ದಾರೆ. ಅದರಲ್ಲಿ ಒಂದು ಪವಾಡನ ಇವಾಗ ನೀವೇ ನೋಡ್ಬೋದು. ನನ್ನ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿ ನಾನು ರಾಯರ ಬಗ್ಗೆ ವಿಡಿಯೋ ಮಾಡಿರೋ ಮಿನಿ ಮಂತ್ರಾಲಯ ಎಪಿಸೋಡ್ 1 ಅದರ ವ್ಯೂಸ್ ನೋಡಿ, 1,23,000 ಜನ ನೋಡಿದ್ದಾರೆ. ನನ್ನ ಚಾನೆಲ್ನ ಯಾವುದೇ ವಿಡಿಯೋಗೆ ಬರದೇ ಇರೋ ಅಷ್ಟು ವ್ಯೂಸ್ ಬಂದಿದೆ. ರಾಯರ ಕೃಪೆಯಿಂದ ನನ್ನ ಯೂಟ್ಯೂಬ್ ಚಾನೆಲ್ ಮಾನಿಟೈಸ್ ಕೂಡ ಆಗಿದೆ. ಇದು ರಾಯರ ಪವಾಡದ ಬಗ್ಗೆ ಒಂದು ಚಿಕ್ಕ ಎಕ್ಸಾಂಪಲ್ ಅಷ್ಟೆ. ಬನ್ನಿ ಇವಾಗ honnava mantralaya ಒಳಗಡೆ ಹೋಗಿ ಇಲ್ಲಿನ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ಇಲ್ಲಿಗೆ ಗುರುವಾರ ಮತ್ತೆ ಭಾನುವಾರ ಅತಿ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಇಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಪ್ರಾರ್ಥನೆ ಮಾಡಿ ಪೂರ್ಣ ಫಲನ ಸಮರ್ಪಣೆ ಮಾಡೋದ್ರಿಂದ, ಅಂದ್ರೆ ತೆಂಗಿನಕಾಯಿಯಲ್ಲಿ ಒಂದು ಸಂಕಲ್ಪ ಮಾಡಿ 21 ವಾರಗಳ ಕಾಲ ಕಟ್ಟುನಿಟ್ಟಾಗಿ ಆಚರಣೆನ ಅನುಸರಿಸಿದ್ರೆ ಅವರಿಗೆ ಶೀಘ್ರವಾಗಿ ಬೇಡುವ ಎಲ್ಲ ಫಲಗಳನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ದಯಪಾಲಿಸ್ತಾರಂತೆ. ಒಂದೊಂದು ಸಮಸ್ಯೆಗೆ ಇಷ್ಟಿಷ್ಟು ವಾರ ಬರಬೇಕು ಅಂತ ಅವರೇ ಹೇಳ್ತಾರೆ. 9 ವಾರ, 11 ವಾರ, 16 ವಾರ, 18 ವಾರ, 21 ವಾರ, ಈ ರೀತಿ ನಮ್ಮ ಸಮಸ್ಯೆನ ಆಲಿಸಿ ಎಷ್ಟು ವಾರ ಬರಬೇಕು ಅಂತ ಹೇಳ್ತಾರೆ. ಇಲ್ಲಿ ಮಕ್ಕಳಾಗದೇ ಇರೋರು, ಭೂಮಿಗೆ ಸಂಬಂಧಪಟ್ಟ ವಿಷಯ, ವೈವಾಹಿಕ ಜೀವನದ ಬಗ್ಗೆ, ಸ್ತ್ರೀ ದೋಷ, ದೃಷ್ಟಿದೋಷ, ಮದುವೆ ವಿಚಾರದ ಬಗ್ಗೆ ಯಾವುದೇ ಇರಲಿ, ಎಂಥ ದೊಡ್ಡ ಸಮಸ್ಯೆನೇ ಇರಲಿ, ಅದಕ್ಕೆ ಸೂಕ್ತ ಪರಿಹಾರನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹೊನ್ನವ ಮಂತ್ರಾಲಯದಲ್ಲಿ ಅರಸಿ ಆರೈಸ್ತಾ ಇದ್ದಾರೆ. ನಮ್ಗೆ ಯಾವುದೇ ಸಂಕಷ್ಟಗಳಿದ್ರೂ ಅದನ್ನ ದೂರ ಮಾಡ್ತಾ ಇದ್ದಾರೆ. ಇಲ್ಲಿ ರಾಯರ ಬಲಭಾಗಕ್ಕೆ ಪಂಚಮುಖಿ ಆಂಜನೇಯ ಸ್ವಾಮಿನ ನೋಡ್ಬೋದು. ರಾಯರ ಎಡಭಾಗಕ್ಕೆ ನರಸಿಂಹ ಸ್ವಾಮಿಯನ್ನು ಕೂಡ ನೋಡ್ಬೋದು. ನೋಡಿ, ನಮ್ಮ ರಾಯರನ್ನ ಹತ್ತಿರದಿಂದ ತೋರಿಸ್ತೀನಿ, ನೋಡಿ ಕಣ್ತುಂಬ್ಕಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ರಾಯರು ನನ್ನ ಸಬ್ಸ್ಕ್ರೈಬರ್ಸು ಮತ್ತು ವ್ಯೂವರ್ಸ್ಗೆ ಒಳ್ಳೇದು ಮಾಡಲಿ. ನಾನು ರಾಯರ ಪರಮ ಭಕ್ತ. ರಾಯರನ್ನ ನೆನೆದ್ರೆ ಸಾಕು, ನನ್ನ ಕಣ್ಣಂಚಲ್ಲಿ ನೀರು ಮೂಡುತ್ತೆ. ರಾಯರು ತಮ್ಮ ಭಕ್ತರನ್ನ ತಾಯಿಯಂತೆ ಸಾಕಿ ಸಲಹುತ್ತಾರೆ. ನೀವು ರಾಯರ ಹತ್ರ ಏನು ಬೇಡ್ಕೊಂತೀರೋ ಅದ್ರ ಎರಡರಷ್ಟು ರಾಯರು ಕೊಡ್ತಾರೆ ನಿಮಗೆ.
ಶುದ್ಧವಾದ ಮನಸ್ಸಿಂದ ರಾಯರನ್ನ ನಂಬಿದ್ರೆ ಅವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ. ಇಲ್ಲಿ ರಾಯರನ್ನ ನೋಡ್ತಾ ನಿಂತಂತ ನನಗೆ ಮುಂದೆ ಹೋಗೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ನೀವು ಯಾವುದೇ ರಾಯರ ಮಠಕ್ಕೆ ಹೋದ್ರೂ ಅದು ನೀವು ಹೋಗಿರೋದಲ್ಲ, ರಾಯರೇ ನಿಮ್ಮನ್ನ ಕರೆಸ್ಕೊಂಡಿರೋದು. ನನ್ನ ಫ್ರೆಂಡ್ಸ್ಗೆ ಮತ್ತು ನನ್ನ ಸಂಬಂಧಿಕರಿಗೆಲ್ಲ ಹೇಳ್ತಾ ಇರ್ತೀನಿ, ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದಿರಲಿ, ಎಂಥದೇ ದೊಡ್ಡ ಸಮಸ್ಯೆ ಇರಲಿ, ನೀವು ಮೊದಲೊಂದ್ಸಲ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ. ಯಾವುದೇ ರಾಯರ ಮಠಕ್ಕೆ ನೀವು ಹೋಗ್ಬಿಟ್ಟು ಬಂದರೂ ನಿಮ್ಮ ಮನಸ್ಸು ನಿರಾಳ ಆಗುತ್ತೆ. ಮನಸ್ಫೂರ್ತಿಯಾಗಿ ರಾಯರನ್ನ ನಂಬಿರೋಂಥ ಭಕ್ತರ ಜೀವನ ಶೈಲಿನೇ ಬೇರೆ ಆಗಿರುತ್ತೆ. ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ. ತಮ್ಮ ಪಾಡಿಗೆ ತಾವು ಸರಳವಾಗಿ ಜೀವನ ಸಾಗಿಸ್ತಾ ಇರ್ತಾರೆ. ರಾಯರಿಗೆ ಸಂಪೂರ್ಣವಾಗಿ ಶರಣಾಗಿರ್ತಾರೆ. ನೀವೇನು ಮಾಡಬೇಡಿ, ಕುಂತಂತ ಜಾಗದಿಂದನೇ ನಾನು ಇವತ್ತಿಂದ ರಾಯರನ್ನ ಸಂಪೂರ್ಣವಾಗಿ ನಂಬ್ತೀನಿ ಅಂತ ಅನ್ಕೊಳ್ಳಿ ಸಾಕು. ದಿನ ಕಳೆದಂತೆ ರಾಯರೇ ನಿಮ್ಮನ್ನ ಆವರಿಸ್ಕೊಂತ ಬರ್ತಾರೆ. ನಿಮ್ಮ ಪ್ರತಿ ಹೆಜ್ಜೆಲೂ ರಾಯರನ್ನ ನೋಡ್ತೀರಾ. ಪ್ರತಿದಿನ ನೀವು ಊಟ ಮಾಡುವಾಗ್ಲೂ ರಾಯರೇ ಇದು ನೀವು ಕೊಟ್ಟಿರೋ ಅನ್ನ, ನೀವು ಕೊಟ್ಟಿರೋ ಪ್ರಸಾದ ಅಂತ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಪ್ರತಿ ನಿಮಿಷನೂ ನಿಮ್ಮ ಹೃದಯ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ತುಡಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಾನು ರಾಯರಿಗೆ ಎಷ್ಟು ಶರಣಾಗತನಾಗಿದ್ದೀನಿ ಅಂದರೆ ಯಾವುದೇ ಒಳ್ಳೇದನ್ನ ಕಂಡ್ರೂ ನನ್ನ ಮನಸ್ಸಲ್ಲಿ ಮೂಡೋ ಅಂಥದ್ದು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ. ನನಗೆ ಏನಾದರೂ ತೊಂದರೆ ಆಗ್ತಿದೆ ಅನ್ಸಿದ್ರೆ ಬಿಡು, ರಾಯರಿದ್ದಾರೆ, ಎಲ್ಲಾನು ಅವರೇ ನೋಡ್ಕಂತಾರೆ ಅಂತ ಅನ್ಸುತ್ತೆ. ಬನ್ನಿ ಇವಾಗ ಶ್ರೀ honnava mantralaya ಹೇಗೆ ಸ್ಥಾಪನೆ ಆಯಿತು ಅಂತ ತಿಳ್ಕೊಳ್ಳೋಣ. ಇಲ್ಲಿನ ಪ್ರಧಾನ ಅರ್ಚಕರು ನರಸಿಂಹಾಚಾರ್ಯ ಜೋಶಿ ಅಂತ. ಇವರು ಇಲ್ಲಿಗೆ ಮಠನ ಕಟ್ಟಬೇಕು ಅಂತ ಬಂದವರಲ್ಲ, ಇಲ್ಲಿ ಲೇಔಟ್ನ ಮಾಡಬೇಕು ಅಂತ ಬರ್ತಾರೆ. ಅವ್ರು ಇಲ್ಲಿಗೆ ಬರ್ತಿದ್ದಂಗೆನೆ ಅವ್ರಿಗೆ ಪ್ರೇರಣೆ ಆಗುತ್ತೆ. ಅವ್ರವಾಗ ಏನ್ ಮಾಡ್ತಾರೆ, ಒಂದು ಗರ್ಭಗುಡಿನ ಕಟ್ಟಿಸ್ತಾರೆ. ನರಸಿಂಹಾಚಾರ್ಯ ಜೋಶಿ ಅವ್ರು ಅನ್ಕೊಂತಾರೆ, ಇಲ್ಲಿ ಮಠನ ಕಟ್ಟಿದ್ರೆ ನಡೆಸೋದು ಕಷ್ಟ ಆಗುತ್ತೆ, ಅದಕ್ಕೆ ಬರೀ ಒಂದು ಫೋಟೋನ ಇಟ್ಟು ಪೂಜೆ ಮಾಡೋಣ ಅಂತ ಅನ್ಕೊಂತಾರೆ. ಆ ರೀತಿ ಅನ್ಕೊಂಡ್ಮೇಲೆ ರಾಯರು ಇವ್ರ ಕನ್ಸಲ್ ಬರ್ತಾರೆ. ಇಲ್ಲಿ ನಾನು ಪ್ರತ್ಯಕ್ಷ ಆಗ್ತೀನಿ, ಇಲ್ಲಿ ನೀನು ಶಿಲೆನ ಸ್ಥಾಪನೆ ಮಾಡು, ಬಲಭಾಗಕ್ಕೆ ಆಂಜನೇಯನ ಸ್ಥಾಪನೆ ಮಾಡು, ಇಲ್ಲಿಗೆ ಬಂದವ್ರ ಹತ್ರ ಫಲಪೂಜೆ ಮಾಡಿಸು ಅಂತ ಹೇಳಿ ಒಂದು ಫಲ ಹಾಗೆ ಮಂತ್ರಾಕ್ಷತೆನ ಕೊಟ್ರಂತೆ. ನರಸಿಂಹಾಚಾರ್ಯ ಜೋಶಿಗಳು ಅಯ್ಯೋ ಇದೇನ್ ಬಿಡು ಕನ್ಸು ಅಂತ ಅನ್ಕೊಂಡು ಸುಮ್ಮನೆ ಆಗೋಗ್ತಾರೆ. ಅವರು ಇಲ್ಲಿ ಗರ್ಭಗುಡಿನ ಕಟ್ಸಿ ಫೋಟೋನ ಇಟ್ಟು ಹೋಮನ ಮಾಡಿ ಅವ್ರ ಪಾಡಿಗೆ ಅವರೆಲ್ಲೋ ಹೋಗಿರ್ತಾರೆ. ಹೋಮದ ಫೋಟೋಗಳನ್ನ ಅವ್ರ ಹುಡುಗರು ಮೊಬೈಲಲ್ಲಿ ತೋರಿಸ್ತಾರೆ. ಇಲ್ಲಿ ಹೋಮದ ಸಂದರ್ಭದಲ್ಲಿ ವಿಚಿತ್ರವಾದ ಆಕಾರ ಬಂದಿದೆ ನೋಡಿ ಅಂತ ತೋರಿಸ್ತಾರೆ. ಅದರಲ್ಲಿ ಒಂದು ಹಸು ಇರುತ್ತೆ, ಒಂದು ಕುದುರೆ ಇರುತ್ತೆ, ಇನ್ನೊಂದ್ ಕಡೆ ಏನೋ ವಿನಾಯಕನ ರೂಪ ಇರುತ್ತೆ.
ಇದನ್ನ ಕಂಡಂತ ನರಸಿಂಹಾಚಾರ್ಯ ಜೋಶಿಗಳು ಅದನ್ನ ತಗೊಂಡೋಗಿ ಪಂಡಿತರ ಹತ್ರ ತೋರಿಸ್ತಾರೆ. ಪಂಡಿತರು ಇವ್ರನ್ನ ಬೈದು, ರಾಯರು ನಿನ್ನಿಂದ ಸೇವೆ ಪಡ್ಕೋಬೇಕು ಅಂತ ಹೇಳಿದರೆ ಮೊದ್ಲು ಹೋಗಿ ಅವ್ರು ಹೇಳ್ದಂಗ್ ಮಾಡು ಅಂತ ಹೇಳ್ತಾರೆ. ಅವಾಗ ಶಿಲೆನ ಕೆತ್ತನೆ ಮಾಡಿಸಿ ಇಲ್ಲಿಗೆ ತಂದಿಡ್ತಾರೆ. ಯಜ್ಞಕುಂಡದಲ್ಲಿ ಕಂಡಂತ ಆಕೃತಿಯ ಫೋಟೋನ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೂಷಿಕ ವಾಹನನ ಎತ್ತಿ ಹಿಡಿದಂತ ವಿನಾಯಕ, ಹಾಗೇನೆ ಹಯಗ್ರೀವ ಕಾಮಧೇನು. ಹಯಗ್ರೀವ ಅಂದ್ರೆ ಶ್ರೀನಿವಾಸ ದೇವರು, ಅಂದ್ರೆ ರಾಯರ ಕುಲದೇವರು. ಕಾಮಧೇನು ಅಂದ್ರೆ ರಾಯರು. ಯಜ್ಞಕುಂಡದಲ್ಲಿ ಈ ರೀತಿ ಪ್ರತ್ಯಕ್ಷ ಆಗ್ತಾರೆ. ಈ honnava mantralaya ಕ್ಕೆ ಪ್ರತಿ ದಿವಸ ರಾಯರ ಭಕ್ತರು ಬರ್ತಾರೆ. ನೋಡಿ ಎಷ್ಟು ಕಾಯಿಗಳನ್ನ ಕಟ್ಟಿ ಸಂಕಲ್ಪ ಮಾಡಿದ್ದಾರೆ ಅಂತ. ರಾಯರು ಇಲ್ಲಿಗೆ ಬಂದಂತ ಭಕ್ತಾದಿಗಳ ಆಸೆಗಳನ್ನ ಈಡೇರಿಸ್ತಿರೋದಕ್ಕೇನೆ ಇಷ್ಟು ಜನ ಇಲ್ಲಿಗೆ ಬಂದು ಕಾಯಿನ ಕಟ್ಟಿ ಸಂಕಲ್ಪ ಮಾಡ್ತಾ ಇರೋದು. ನಾನು ಇಲ್ಲಿಗೆ ಬಂದಿದ್ದ ದಿವಸ ಒಬ್ರು ರಾಯರ ಭಕ್ತರು ಒಂದು ಹೋಮ ಮಾಡಿಸ್ತಾ ಇದ್ರು. ಕೆಲವೊಂದು ಭಕ್ತಾದಿಗಳು ಅನ್ಕೊಂಡಿರ್ತಾರೆ, ನಮ್ಗಿದು ಒಳ್ಳೇದಾದ್ರೆ ನಾವಿಲ್ಲಿ ಹೋಮ ಮಾಡಿಸ್ತೀವಿ ಅಂತ. ನೋಡಿ, ಇವ್ರಿಗೆ ಅನ್ಕೊಂಡಿದ್ದ ಕಾರ್ಯ ನೆರವೇರಿದೆ, ಅವ್ರಿಲ್ಲಿಗೆ ಬಂದು ಹೋಮ ಮಾಡಿಸ್ತಾ ಇದ್ದಾರೆ. ಅದೆಷ್ಟು ಲಕ್ಷ ತೆಂಗಿನಕಾಯಿನ ದೇವಸ್ಥಾನದ ಸುತ್ತ ಕಟ್ಟಿದ್ದಾರೆ ಅಂತ ಲೆಕ್ಕನೇ ಇಲ್ಲ. ಇವಾಗ ಇಲ್ಲಿನ ಪೂಜಾ ದರಗಳ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ಟೈಮ್ ಹೋದಾಗ 760 ರೂಪಾಯಿ ತಗೊಂತಾರೆ. ಇದರಲ್ಲಿ ಕಾಯಿ, ದೀಪ ಹಾಗೆ ರಾಯರ ಫೋಟೋನ ಕೊಡ್ತಾರೆ. ನೀವು ಎಷ್ಟು ದೀಪ ಹಚ್ಚಬೇಕು ಹಾಗೆ ಎಷ್ಟು ವಾರ ಬರಬೇಕು ಅಂತ ಅಲ್ಲೇ ತಿಳಿಸ್ತಾರೆ. ಪ್ರತಿ ವಾರ ಹೋದಾಗ 210 ರೂಪಾಯಿ ತಗೊಂತಾರೆ. ಅದಕ್ಕೆ 21 ದೀಪಗಳನ್ನ ಕೊಡ್ತಾರೆ. ನೀವು ಆ ದೀಪದ ತಟ್ಟೆ ಹಿಡ್ಕೊಂಡು 8 ಪ್ರದಕ್ಷಿಣೆ ಮಾಡಬೇಕು. ನೀವು ಮೊದಲನೇ ವಾರ ಹೋದಾಗ ಕಾಯಿನ ಕಟ್ಟಿರ್ತೀರಲ್ಲ, ಅದನ್ನ ಬಿಚ್ಚಿ ಹಿಡ್ಕೊಂಡು 30 ಪ್ರದಕ್ಷಿಣೆ ಹಾಕ್ಬೇಕು. ನಿಮ್ ನಿಮ್ ಸಮಸ್ಯೆಗಳಿಗೆ ಇಷ್ಟಿಷ್ಟು ವಾರ ಅಂತ ಅವರೇ ಹೇಳ್ತಾರೆ. ಇವಾಗ 21 ವಾರ ಆದ್ರೆ 21 ದೀಪ ಹಚ್ಬೇಕು. 18 ವಾರಕ್ಕೆ 18 ದೀಪ ಹಚ್ಬೇಕು. 16 ವಾರಕ್ಕೆ 16 ದೀಪ ಹಚ್ಬೇಕು. ಈ ರೀತಿ ಇಲ್ಲಿ ಪೂಜೆ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದ ಕೆಲಸ ಅಷ್ಟು ವಾರ ಕಳೆಯೋ ಅಷ್ಟರಲ್ಲಿ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಈ honnava mantralaya ದೇವಸ್ಥಾನದಿಂದ 150 ಕಿಲೋಮೀಟರ್ ಒಳಗಡೆ ಇರುವಂಥ ಭಕ್ತಾದಿಗಳು ಇಲ್ಲಿ ಕಾಯಿನ ಕಟ್ಟಿ ಸಂಕಲ್ಪ ಮಾಡಿ ಹೋದ್ರೆ ಅರ್ಚಕರು ಹೇಳ್ದಷ್ಟು ವಾರಗಳು ಕಳೆಯೋವರೆಗೂ ಇಲ್ಲಿ ಪ್ರತಿ ವಾರ ಬಂದು ಪೂಜೆ ಮಾಡಬೇಕು. ಅದೇ ಈ ಕ್ಷೇತ್ರದಿಂದ 150 ಕಿಲೋಮೀಟರ್ಗಿಂತ ಜಾಸ್ತಿ ದೂರದಲ್ಲಿರೋ ಭಕ್ತಾದಿಗಳು ಇಲ್ಲಿ ಪ್ರತಿ ವಾರ ಬರಕ್ಕಾಗಲ್ಲ ಅಂತ ತಮ್ಮ ಸಮಸ್ಯೆನ ಹೇಳ್ಕೊಂಡ್ರೆ ಇಲ್ಲಿ ಒಂದು ಕಾಯಿನ ಕಟ್ಸಿ ಮನೇಲಿ ಪ್ರತಿ ವಾರ ಪೂಜೆ ಮಾಡೋದಕ್ಕೆ ಒಂದು ಕಾಯಿನ ಕೊಡ್ತಾರೆ. ಇಲ್ಲಿಗೆ ಹೊರ ರಾಜ್ಯದಿಂದನೂ ಭಕ್ತಾದಿಗಳು ಬಂದು ಕಾಯಿನ ಕಟ್ಟಿ ಸಂಕಲ್ಪ ಮಾಡಿ ಪೂಜೆ ಮಾಡಿಸ್ತಾರೆ. ನೋಡಿ ಎಷ್ಟು ಭಕ್ತಾದಿಗಳು ಇಲ್ಲಿ ಕಾಯಿನ ಮತ್ತೆ ದೀಪನ ಹಿಡಿದು ಪ್ರದಕ್ಷಿಣೆ ಆಗ್ತಾ ಇದ್ದಾರೆ ಅಂತ. ಗರ್ಭಗುಡಿಯ ಮುಂದೆ ರಾಯರ ಮಂತ್ರಾಕ್ಷತೆ ಮತ್ತೆ ತೀರ್ಥನ ಇಟ್ಟಿರ್ತಾರೆ. ಸ್ವತಃ ನಾವೇ ಅದನ್ನ ತಗೊಬೇಕು.
ನಾನು ದೇವಸ್ಥಾನದೊಳಗಡೆ ಹೋಗಿ ರಾಯರನ್ನ ನೋಡ್ತಾ ಒಂದು 20 ನಿಮಿಷ ಅಲ್ಲೇ ನಿಂತಿದ್ದೆ. ಹೊರಗಡೆ ಬರೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಫುಲ್ ಆಫ್ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ, ಆ ರೀತಿ ಫೀಲ್ ಆಯಿತು. ಹಾಗೆ ಒಳಗಡೆ 30 ರೂಪಾಯಿ ಕೊಟ್ರೆ ಪರಿಮಳ ಪ್ರಸಾದ ಕೂಡ ಸಿಗುತ್ತೆ. ಇಲ್ಲಿ ಬರೋ ಅಂತ ರಾಯರ ಭಕ್ತರಿಗೆ ಪ್ರತಿದಿನನೂ ಅನ್ನದಾನ ಮಾಡ್ತಾರೆ. ಇವಾಗ ನಿಮ್ಗೆ ಮಠದ ಟೈಮಿಂಗ್ ತಿಳಿಸ್ತೀನಿ. ಶ್ರೀ honnava mantralaya ಮಂದಿರದ ಟೈಮಿಂಗ್ ಏನಪ್ಪಾ ಅಂದ್ರೆ ಬೆಳಗ್ಗೆ 6:30ಯಿಂದ ಸಂಜೆ 7:30ವರೆಗೂ ಓಪನ್ ಇರುತ್ತೆ. ಕಾಯಿನ ಕಟ್ಟೋ ಸಮಯ ಯಾವ್ದಪ್ಪ ಅಂದ್ರೆ ಬೆಳಗ್ಗೆ 6:30ಯಿಂದ ಮಧ್ಯಾಹ್ನ 12:30ವರೆಗೆ, ಮತ್ತೆ ಸಂಜೆ 5:30ಯಿಂದ 7:30ವರೆಗೆ. ತೀರ್ಥ, ಮಂತ್ರಾಕ್ಷತೆ ಮತ್ತು ಕಾಯಿ ಸಂಕಲ್ಪ ಸೇವೆ ಮಧ್ಯಾಹ್ನ 1:30ಯಿಂದ ಸಂಜೆ 5:30ವರೆಗೂ ಇರಲ್ಲ. ವಾರದ ಎಲ್ಲ ದಿನನೂ ಈ ಮಠ ಓಪನ್ ಇರುತ್ತೆ. ಗುರುವಾರ ಮತ್ತೆ ಭಾನುವಾರ ಅತಿ ಹೆಚ್ಚು ಭಕ್ತಾದಿಗಳಿಂದ ತುಂಬಿರುತ್ತೆ. ಶ್ರೀ honnava mantralaya mandira ಇರೋದು ಹೊನ್ನಗನಹಟ್ಟಿ ಮಾಗಡಿ ರಸ್ತೆಯಲ್ಲಿ. ಇದು ತಾವರೆಕೆರೆ ಇದೆಯಲ್ಲ, ಅದರ ಹತ್ತಿರ ಬರುತ್ತೆ. ಇದರ ಕಂಪ್ಲೀಟ್ ಅಡ್ರೆಸ್ನ ಸ್ಕ್ರೀನ್ ಮೇಲೆ ಮತ್ತೆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಮೆಜೆಸ್ಟಿಕ್ಕಿಂದ ಶ್ರೀ ಹೊನ್ನವ ಮಂತ್ರಾಲಯಕ್ಕೆ 21 ಕಿಲೋಮೀಟರ್ ಆಗುತ್ತೆ. ತಾವರೆಕೆರೆಯಿಂದ 4 ಕಿಲೋಮೀಟರ್ ಆಗುತ್ತೆ. ಬೆಂಗಳೂರಿಂದ ಮಾಗಡಿ ರೋಡ್ ಸೈಡಿಗೆ ಬಂದರೆ ಒಂದು ನೈಸ್ ರೋಡ್ ಜಂಕ್ಷನ್ ಸಿಗುತ್ತೆ. ಹಾಗೆ ಅಲ್ಲಿಂದ ಒಂದು 6-7 ಕಿಲೋಮೀಟರ್ ಮುಂದೆ ಬಂದರೆ ಹೊನ್ನಗನಹಟ್ಟಿ ಸ್ಟಾಪ್ ಅಂತ ಸಿಗುತ್ತೆ. ಅಲ್ಲಿ ನಾವು ರೈಟ್ ತಗೊಬೇಕು. ಇವಾಗ ಏನ್ ನಿಮ್ಗಿಲ್ಲಿ ರಸ್ತೆ ಕಾಣಿಸ್ತಿದೆಯಲ್ಲ, ಆ ರಸ್ತೆಯಲ್ಲಿ ನಾವಿವಾಗ ಮುಂದೆ ಹೋಗ್ಬೇಕು. ಇಲ್ಲಿಂದ ಶ್ರೀ ಹೊನ್ನವ ಮಂತ್ರಾಲಯಕ್ಕೆ 1.5 ಕಿಲೋಮೀಟರ್ ಆಗುತ್ತೆ. ನೀವು ಬಸ್ಸಲ್ಲಿ ಯಾರಾದ್ರೂ ಬಂದ್ರೆ ಈ ಹೊನ್ನಗನಹಟ್ಟಿ ಸ್ಟಾಪಲ್ಲಿ ಇಳ್ಕೊಬೇಕು. ಇಲ್ಲಿಂದ ನಿಮ್ಗೆ ಬಸ್ಗಳಿರಲ್ಲ, ಆಟೋಗಳಿರುತ್ತೆ. ಬನ್ನಿ ರಾಯರ ಪವಾಡದ ಬಗ್ಗೆ ಮಾತಾಡ್ತಾ ಹೋಗೋಣ. ಯಾವುದೇ ರಾಯರ ಮಠಕ್ಕೆ ಹೋದ್ರೂ ನಮ್ಮ ಕಷ್ಟಗಳನ್ನ ರಾಯರ ಹತ್ರ ಹೇಳ್ಕೋಬಾರ್ದಂತೆ, ಕಷ್ಟಗಳಿಗೆ ಹೇಳ್ಬೇಕಂತೆ ನಮ್ಮ ಬಳಿ ರಾಯರಿದ್ದಾರೆ ಅಂತ. ಅವಾಗ ಕಷ್ಟಗಳೇ ಎದುರುಕೊಂಡು ನಮ್ಮಿಂದ ದೂರ ಆಗ್ತವಂತೆ. ರಾಯರ ಮಠದಲ್ಲಿ ಸಿಗೋವಂಥ ಮಂತ್ರಾಕ್ಷತೆನ ನೀವು ತಲೆ ಮೇಲೆ ಹಾಕೊಂಡೋದ್ರೆ ನಮ್ಮ ಸಮೀಪಕ್ಕೂ ಕೂಡ ಯಾವುದೇ ದುಷ್ಟಶಕ್ತಿಗಳು ಸುಳಿಯಲ್ವಂತೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾವಿವಾಗ honnava mantralaya mandira ಹತ್ರ ಬಂದ್ವಿ. ಇಲ್ಲಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಗುರುವಾರದ ದಿವಸ ಮಾತ್ರ ಇಲ್ಲಿ ತುಂಬಾನೇ ಜನ ಬರ್ತಾರೆ. ನಾನು ಬುಧವಾರದ ದಿವಸ ಹೋಗಿದ್ದೆ, ಹಾಗಾಗಿ ಜನ ಕಡಿಮೆ ಅಷ್ಟೆ. ನಿಮ್ಮ ಲೈಫಲ್ಲಿ ನಡೆದಂಥ ರಾಯರ ಪವಾಡನ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಪ್ರತಿ ಒಂದು ಕಮೆಂಟ್ನ ಓದಿ ನಿಮಗೆ ರಿಪ್ಲೈ ಮಾಡ್ತೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ರಾಯರಿದ್ದಾರೆ ಅಥವಾ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.